ಆ ಮಂಡಕ್ಕಿ ಹೇಗಿದೆ ಅನ್ನೋದ್ರ ಮೇಲೆ ಅವ್ರು ಅದಕ್ಕೆ ಏನು ಹಾಕ್ಬೇಕು ಅಂತ ಕರೆಕ್ಟಾಗಿ ಹಾಕ್ತಾರೆ.
ಹಾ ಹಾ
ಇವರು ಮಂಡಕ್ಕಿ ಹೇಗೆ ತೋಯಿಸ್ಬೇಕು ಅನ್ನೋದು ಕರೆಕ್ಟಾಗಿ ತೋಯಿಸ್ತಾರೆ. ಅಂದರೆ ಅಲ್ಲಿಗೆ ತಾಳ ಮೇಳ ಸರಿ ಇದ್ದರೆ ಫಸ್ಟ್ ಕ್ಲಾಸ್ ಆಗ್ತದೆ ಅಂತ.
ಹಾ ಅರ್ಥ.
ಎಲ್ಲರೂ ನಮ್ಮವರೇ, ಯಾರೇನು ಡಿಫ್ರೆಂಟ್ ಇಲ್ಲ.
ಹ್ಮ್ ಹ್ಮ್
ಅವರೇ ನಮ್ಮ, ನನಗೆ ಅವರೇ ನನಗೆ ದೇವರು.
ಹ್ಮ್
ನಾನು ಒಬ್ಬ ಅವರ ಭಕ್ತ. ಅವ್ರಿಗೆ ಬೇಕಾದ ನಾನು ಕೊಡ್ತಾ ಇದ್ರೆ ದೇವರ ಆಶೀರ್ವಾದ ಕೊಟ್ಟೆ ಕೊಡ್ತಾರೆ.
ಹ್ಮ್ <laughs> ಹಾ
ದುಡ್ಡಿರ್ಬೋದು, ಒಟ್ಟಾರೆ ಅವರ ಬೆಂಬಲ ಬೇಕಲ್ವಾ?
ಹಾ ಹಾ
ಇಲ್ಲ ಸುಬ್ಬಣ್ಣ ಅವಲ್ಲಪ್ಪ ಚೆನ್ನಾಗಿ ಕೊಡ್ತಾನೆ, ಅಟ್ಲೀಸ್ಟ್ ಏನು ಮಾತಾಡೋದಾದ್ರೆ ಚೆನ್ನಾಗಿ ಮಾತಾಡ್ತಾನೆ ಅಂದ್ಬಿಟ್ರೆ ಸಾಕು ನನಗೆ.
ಹಾ ಹಾ
ಅದ್ರಾಗ ಐವತ್ತು ಪರ್ಸೆಂಟ್ ಬಂತು, ಇನ್ನು ಐವತ್ತು ದುಡಿಮೆ.
ಹಾ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ ಮತ್ತು ದಾವಣಗೆರೆಗೆ ಸ್ವಾಗತ. ದಾವಣಗೆರೆಯಲ್ಲಿ ರಾಮ್ ಅಂಡ್ ಕೋ ಸರ್ಕಲ್ ಅಂದ್ರೆ ಯಾರಾದರೂ ಹೇಳ್ತಾರೆ, ಅದರಲ್ಲಿ ಸುಬ್ಬಣ್ಣ ಮಿರ್ಚಿ ಮಸಾಲ ಅಂಗಡಿ ಅಂದ್ರೆ ಯಾರಾದರೂ ಹೇಳ್ತಾರೆ. ಈಗ ಸಾಯಂಕಾಲ ನಾಲ್ಕು ಗಂಟೆಗೆ ಬಂದಿದ್ದೀನಿ. ಬನ್ನಿ, ನಾನು ಎಷ್ಟು ಜನ ಕೇಳಿದ್ದೀನಿ ಅಷ್ಟು ಜನ ಸುಬ್ಬಣ್ಣ ಮಿರ್ಚಿ ಮಸಾಲ ಅಂಗಡಿ ಹೇಳಿದ್ದಾರೆ. ಅದ್ರ ಕುತೂಹಲ ನನಗೂ ಇದೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ, ಅದ್ರ ರಶ್ ನೋಡ ಎಷ್ಟಿದೆ ಅಂತ ಹೇಳ್ಬೋದು. ಮುಂದಿನ ಕತೆ ನನಗೂ ಕುತೂಹಲ ಆಗಿದೆ. ಸುಮ್ಮನೆ ಒಂದ್ಸಲ ನೋಡ್ಬಿಡಿ ಆ ಕಡೆ ಆಗಿದೆ ಅಂತ.
ಮೂರು ಮಂಡಕ್ಕಿ ಮೂರು ಮಿರ್ಚಿ ಪಾರ್ಸಲ್ ಆಗ್ದ್ಯಾ? ಬರೀ ಐದು ಮಂಡಕ್ಕಿ ಒಂದು ಪಾರ್ಸಲ್ ಒಂದಲ್ಲ, ಇನ್ನೊಂದು ಮಿರ್ಚಿ ಕೊಡು ಅಮ್ಮ.
ಓಕೆ.
ಮೂರು ಮಂಡಕ್ಕಿ ಮೂರು ಮಿರ್ಚಿ ಪಾರ್ಸಲ್ ಆಗ್ದ್ಯಾ?
ಹ್ಮ್ ಹ್ಮ್
ನಾಲ್ಕು ಮಿರ್ಚಿ ನಾಲ್ಕು ಅಂಬಡೆ, ನಾಲ್ಕು ನಾಲ್ಕು ಎಂಟು ಐವತ್ತೈದು, ಎರಡು ಮಂಡಕ್ಕಿ ಐವತ್ತೈದು ಅರವತ್ತು ನೂರ ಇಪ್ಪತ್ತು ನೂರ ಎಪ್ಪತ್ತು ಒನ್ ಸೆವೆಂಟಿ.
ಈ ಸುಬ್ಬಣ್ಣ ಮಿರ್ಚಿ ಹೋಟ್ಲ್ ಏನಿದೆ ಅಲ್ಲ, ಇದನ್ನ ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಟೇಸ್ಟ್ ಮಾಡ್ತಾನೆ ಇದ್ದೀನಿ.
ಹಾ ಹ್ಮ್
ಇಲ್ಲಿ ಯಾವ ತರ ಇರುತ್ತೆ ಅಂದ್ರೆ ಮಧ್ಯಾಹ್ನದಿಂದ ಶುರುವಾಗಿದ್ದು ರಾತ್ರಿ ಹತ್ತು ಗಂಟೆ ತನಕನೂ ಇರುತ್ತೆ.
ಹ್ಮ್ ಹ್ಮ್
ನಮಗೆ ಯಾವತ್ತಿದ್ರು ಹಾಟ್ ಫೇವ್ರೇಟ್. ಮಧ್ಯಾಹ್ನ ಏನಾದ್ರೂ ಊಟ ಸ್ಕಿಪ್ ಆದ ತಕ್ಷಣ ಸುಬ್ಬಣ್ಣ ಮಿರ್ಚಿ ಹೋಟ್ಲಲ್ಲಿ ಮಂಡಕ್ಕಿ ಒಂದು ಮೆಣಸಿನ್ಕಾಯಿ ತಿನ್ಬೇಕು ಅನ್ನೋದೇ ನಮಗೆ ಫಸ್ಟ್ ಬರೋ ಥಾಟು.
ಹಾ
ಹಾಗಾಗ್ಬಿಟ್ಟು ಈ ರುಚಿ ಅನ್ನೋದು ಇವತ್ತಿಗೂ ಕಮ್ಮಿ ಆಗಿಲ್ಲ, ಇದೇ ರೀತಿ ಸಾಕ್ಯಂತಾನೆ ಬಂದಿದೆ, ಇದೇ ರೀತಿ ಮುಂದೆನೂ ಇರುತ್ತೆ.
ಸರ್ ಬಿಸಿ ಇದ್ದೀರಿ?
ಏ ಬಿಸಿ ಏನಿಲ್ಲ, ನಾವು ಮತ್ತೆ ಕಾಯ್ಕಾಯ್ದು ಕಾಯ್ಕವೇ ಕೈಲಾಸ.
ಕಾಯಕ ಕಾಯಕವೇ ಕೈಲಾಸ, ಅದ್ಭುತ ಮಾತು.
ನಾಲ್ಕು ಮಂಡಕ್ಕಿ ನಾಲ್ಕು ಮಂಡಕ್ಕಿ ಐದು ಮಿರ್ಚಿ ಐದು ಆಮಡೆ ಇನ್ನೂರ ಐದು.
ಸುಬ್ಬಣ್ಣ ಅಂದ್ರೆ ತಾವೇನಾ?
ಸುಬ್ಬಣ್ಣ ಅಂದರೆ ಆ್ಯಕ್ಚುಲಿ ನಮ್ಮ ಅಜ್ಜನ ಹೆಸರು.
ಅರ್ಜುನ್ ಹೆಸರು.
ಆದರೆ ಅಜ್ಜನ ಹೆಸರು ನನಗಿಟ್ಟಿರೋದ್ರಿಂದ ನಾನು ಸುಬ್ಬಣ್ಣನೇ, ಅವರು ಸುಬ್ಬಣ್ಣವರೇ.
ನೀವು ಸುಬ್ಬಣ್ಣ ಅವ್ರೆ? ಹಾ ಹಾ ಹೇಳಿ ಸರ್, ಇದ್ರ ಕತೆ ನಮ್ಮ ಜನ ಕೇಳೋಣ, ಯಾವಾಗಿಂದ ಶುರುವಾಯ್ತು ಏನು ಅಂತ ಇದು?
ಇದು ಇದೊಂದು ಅರವತ್ತು ಎಪ್ಪತ್ತು ವರ್ಷದ ಮೇಲಾಗಿದೆ.
ಎಪ್ಪತ್ತು ವರ್ಷ ಇದೇ ಜಾಗ.
ಇದೇ ಜಾಗ.
ಹಾ ಹಾ ಓಕೆ
ಅಜ್ಜ ಮಾಡ್ತಿದ್ರು, ಅಜ್ಜ ಮಾಡ್ತಿದ್ರು, ಆಮೇಲೆ ಅವರ ಮಕ್ಕಳು ಮಾಡಿದರು.
ಹಾ
ಹಂಗೆ ರಿಲೇಷನಲ್ಲಿ ನಡೆಸ್ತಾ ಕೊನೆಗೆ ನಮಗೆ ನಮ್ಮ ಇದರಲ್ಲಿ ಬಂತು.
ಹಾ
ಮೊಮ್ಮಕ್ಕಳಾದ ನಮಗೆ ನಾವು ತೊಗೊಂಡ್ವಿ.
ಹಾ
ನಾವು ಮಾಡ್ತಾನೆ ಒಂದು ಇಪ್ಪತ್ತೈದು ಇಪ್ಪತ್ತೆರಡು ವರ್ಷ ಇಪ್ಪತ್ತ್ಮೂರು ವರ್ಷ ಆಯಿತು.
ಆಮೇಲೆ ದಾವಣಗೆರೆಗೆ ಎಲ್ಲಿ ಕೇಳಿದ್ರು ಇದು ಒಂದೇ ಹೆಸರು ನಮಗೆ ಕೇಳಿಸ್ ಬಂದಿದ್ದು. ಸುಮಾರು ಜನನ ಕೇಳಿದ್ವಿ, ಈ ಹೆಸರು ಇಷ್ಟು ವರ್ಷ ಉಳಿಸ್ಕೊಂಡ್ ಬಂದಿದ್ದಕ್ಕೆ ಕಾರಣ ಏನು ಅಂತ ಹೇಳ್ತೀರಿ?
ಏನಿಲ್ಲ, ನೀವು ಕೋ ಇಲ್ಲಿ ನಾವು ಮಾಡೋ ಕೆಲಸ, ನಾವು ಮಾಡೋ ಕೊಡೋ ಇದು ಜನರಿಗೆ ಮೊದಲು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು.
ಹಾ
ಆ ಕ್ವಾಲಿಟಿ ನಾವು ಮುಟ್ಲೇಬೇಕು ಅನ್ನೋ ನಮ್ಮ ಮನಸ್ಸಲ್ಲಿದ್ದರೆ ನೀವು ರೀಚ್ ಆಗ್ತೀರಾ, ನಾವು ರೀಚ್ ಆಗ್ತೀವಿ.
ಹಾ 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 ಹಾ
ಅದಾಗಲಿಲ್ಲ, ನನ್ನ ದುಡ್ಡಿನ ಆಸೆಗಾಗಿ ನಾನು ಮಾಡೋದಿಲ್ಲ.
ಹಾ
ಇದು ನನ್ನ ಕಾಯಕ ಹೌದು, ನನ್ನ ಜೀವನನೂ ಹೌದು.
ಹಾ ಹಾ
ಇದನ್ನ ನಾನು ಮುಂದುವರ್ಸ್ಕೊಂಡು ಇದೇ ರೀತಿ ಹೋಗ್ಬೇಕು ಅನ್ನೋ ಮನಸ್ಸು ಅಷ್ಟೇ.
ಹಾ ಹಾ
ಆ ಮನಸ್ಸಿಂದನೇ ನಾವೆಲ್ಲದು ಗೆಲ್ಲೋದು.
ಅದ್ಭುತ.
ಇಲ್ಲ, ನಿಮ್ಮ ಚಾನಲ್ ನಾನು ನೋಡ್ತಾ ಇದ್ದೇನೆ, ಚೆನ್ನಾಗಿ ಬರ್ತೈತಿ, ಎಲ್ಲ ಕವರ್ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ನಾನು ಬದುಕಿನ ಬುತ್ತಿ ಅಂದ್ರೆ ಇವರು, ಅದಕ್ಕೆ ನಾನು ನಿಮ್ಮನ್ನು ನೋಡೋಣ.
ಹಾ ಹಾ ಓಕೆ.
ಚೆನ್ನಾಗೈತೆ ಹಳ್ಳಿ ಊಟ, ಅದನ್ನೆಲ್ಲ ನೋ ನೋಡ್ತಾ ಇದ್ದೀನಿ, ಎಲ್ಲ ಕಡೆನೂ ಕವರ್ ಮಾಡಿರಲ್ಲ.
ಹಾ ನಿಮ್ದು ಓಕೆ. ಹಾ ಈಗ ನಿಮ್ಮೂರಿಗೆ ದಾವಣಗೆರೆಗೆ ಬಂದಿದ್ದೀವಿ.
ಹ್ಞೂ ಹ್ಞೂ
ವಿಶೇಷವಾಗಿ ಎಲ್ಲಿ ನೋಡಿದ್ರು ಈ ಹೋಟೆಲ್ ಹೇಳ್ತಾರೆ ಹೇಳ್ತಾರೆ ಸುಬ್ಬಣ್ಣ ಅಂದ್ರೆ ಅಷ್ಟು ಫೇಮಸ್ಸು. ಹೇಳ್ರಿ ಈ ಹೋಟೆಲ್ ಬಗ್ಗೆ ನಿಮ್ಗೆ ಯಾವಾಗಿಂದ ಗೊತ್ತು ಅಂತ?
ನಮಗೆಲ್ಲ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದನೇ ಬರ್ತಿರ್ತೇವೆ.
ಹ್ಮ್ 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 ಹಾ
ಮಂಡಕ್ಕಿ, ಮೆಣಸಿನ್ಕಾಯಿ ಹುಡ್ಕೊಂಬಂದು ತಿಂದು ಹೋಗಿರ್ತೇವೆ.
Okay sir, thank you.
Sir.
ಹಾಂ ಹೇಳಿ ಸರ್. ಇಲ್ಲ ಎಲ್ಲ ಇದು ಇಲ್ಲ, ಇದಕ್ಕೂ ಅಂಬಳೆ ಬೇಕಾ? ಚಟ್ನಿ ಪುಡಿ ಇರಲ್ಲ ನಮ್ಮಲ್ಲಿ, ಕಡಲೆ ಪುಡಿ ಬೇಕಾದ್ರೆ ಹಾಕ್ತೇನೆ.
ಓಕೆ.
ಒಂದು ಡೈಲಾಗ್ ಒಂದು ಐತಿ, ತಿನ್ರಿ ಬೇಕ್ರೆ ಊಟ ಮಾಡ್ರಿ, ಅದು ಭಾಳ ಭಾಳ ಒಂದು ತಡ್ರಿ, ಅದೊಂದು ಚೆನ್ನಾಗಿದೆ, ನೋಡ್ತಿರ್ತೀವಿ, ಭಾಳ ಚೆನ್ನಾಗಿರುತ್ತೆ ಸ್ಪೀಚ್.
ಹಾ ಹಾ ಭಾಳ ಮಂದಿ ಅಲ್ಲಿ ತಗೋರಿ. ಹಾ ಹಾ ನಿಮ್ಮ ಹೆಸರು ಸರ್?
ಹಾಂ ಸರ್, ನಮ್ಮ ಹೆಸರು ರಾಜು ಅಂತೇಳಿ, Twenty five years.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ತಾ ಇದ್ರಿ? ಇಪ್ಪತ್ತೈದು ವರ್ಷದಿಂದ.
ಹೌದು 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 ಹೌದು.
ಮತ್ತೆ ಹೇಳ್ರಿ, ಏನ್ ಅನ್ಸುತ್ತೆ ಇದನ್ನ ಜರ್ನಿ ನಿಮ್ಗೆ?
ಜರ್ನಿ ಏನಿಲ್ಲ ಸರ್, ರೂಢಿ ಆಗಿದೆ, ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ. ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಮಾಡೋದ್ರಲ್ಲಿ.
ಹ್ಮ್ ಹ್ಮ್ ಡೈಲಿ ಎಷ್ಟು ಬಜ್ಜಿ ಮಾಡ್ತೀರಿ ಹಾಗಾದ್ರೆ?
ಹಾಂ ಸರ್, ಡೈಲಿ ಒಂದು ಸಾವಿರದ ಸಾವಿರದ ಇನ್ನೂರು ಆಗುತ್ತೆ ಸರ್.
ಸಾವಿರದ ಇನ್ನೂರು ಬಜ್ಜಿ ಮಾಡ್ತೀರಿ, ಖಾಲಿ ಆಗ್ಬಿಡುತ್ತೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಖಾಲಿ ಆಗುತ್ತೆ ಸರ್, ಖಾಲಿ ಆಗುತ್ತೆ.
ಹಾ ಹಾ ಎಷ್ಟು ಗಂಟೆಗೆ ಶುರು ಆಗುತ್ತೆ?
ಮಧ್ಯಾಹ್ನ ಮೂರು ಗಂಟೆ ಸರ್, ಮೂರುವರೆಯಿಂದ ಒಂಬತ್ತು ಗಂಟೆ ತನಕ.
ಹಾ ಒಂಬತ್ತು ಗಂಟೆವರೆಗೆ.
ಹೌದು ಹೌದು.
ಒಂದು ಎಷ್ಟು ಕೆ ಜಿ ಹಿಟ್ಟು ಅಂತ ಅನ್ಕೋಬಹುದು?
ಒಂದು ಎಂಟಂದ್ರೆ ಹತ್ತು ಕೆ ಜಿ, ಹತ್ತು ಕೆ ಜಿ ಹಿಟ್ಟು, ಹತ್ತು ಹನ್ನೆರಡು ಕೆ ಜಿ ಹಿಟ್ಟು,
ಹತ್ತು ಕೆ ಜಿ. ನಾಲ್ಕು ಗಂಟೆಯಿಂದ ಒಂದು ಒಂಬತ್ತು ಗಂಟೆನ ಕ್ಲೋಸ್ ಆಗ್ಬಿಡುತ್ತೆ.
ಒಂಬತ್ತು ಗಂಟೆ ತನಕ. ಹೌದು, ಒಂಬತ್ತು ಗಂಟೆ ಕ್ಲೋಸ್ ಸರ್. ಅದು
ಆಂಬಾಡೆ ಅಂತಾರಲ್ಲ, ಅದೇನು ಸ್ಪೆಷಲ್ ನಿಮ್ದು?
ಅದು ಸ್ಪೆಷಲ್ ಸರ್. ಅದು ಕಡಲೆಬೇಳೆ ಮಾಡಿದ್ದು, ಕಡಲೆಬೇಳೆ ರುಬ್ಬಿ ಎಲ್ಲ ಇದು ಮಾಡ್ತೀವಿ.
ಹಾ ಹಾ
ಬಟ್ ಅದು ಕೆಲವರಿಗೆಲ್ಲ ಭಾಳ ಇಷ್ಟ ಇರುತ್ತೆ.
ಆ ಕಡ್ಲಿ ಬೇಳೆದ್ ನಾವು ವಡ ಮಾಡೋದು ನೋಡಿರ್ತೀವಿ, ಇದೇನು ಆಂಬೋಡೆ ಅಂದ್ರೆ ಏನು?
ಆದ್ರೆ ನಾವು ಎಲ್ಲ ಚಟ್ಟೆ ಮಾಡಿದ್ರೆ ನಾವು ರೌಂಡ್ ಮಾಡ್ತೀವಿ ಸರ್ ಅಷ್ಟೇ.
ರೌಂಡ್ ಮಾಡ್ತೀರಿ, ಸೇಮ್ ಅದೇ ಟೇಸ್ಟ್.
ಹೌದು, ರೌಂಡ್ ಮಾಡ್ತೀವಿ ಸರ್ ಅದು. ಹೌದು, ಅದೇ ಟೇಸ್ಟ್ ಸೇಮ್, ರೌಂಡ್ ಮಾಡ್ತೀವಿ ಅಷ್ಟೇ ಸರ್.
ಹಾ ಹಾ ಹಾ
ಬಾಂಬೋಡೆ ಬಾಂಬೋಡೆ ಅಂತಾರೆ.
ಆಂಬಡೆ
ಈ ದಾವಣಗೆರೆಯಲ್ಲಿ ಯಾರು ಮಾಡೋದಿಲ್ಲ ಆ ಟೈಪ್, ನಾವೇ ಒಬ್ಬರೇ ಆ ಥರ ರೌಂಡ್ ಮಾಡೋದು.
ಹೌದಾ? ಹಾ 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 ಓಕೆ.
ಅದು ಕೆಲವರಿಗೆ ಭಾಳ ಲೈಕ್ ಆಗುತ್ತೆ ಅದು, ತಿನ್ಲಿಕ್ಕೆ ಸಾಫ್ಟ್ ಇರುತ್ತೆ, ಚೆನ್ನಾಗಿರುತ್ತೆ.
ಹಾ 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 ಅಂದ್ರೆ ಈ ಊರು ಇದ್ದಾಗಿಂದ ನೀವು ಇದೀರಿ, ಏನ್ ಹೇಳ್ತೀರಿ ಸಾಹೇಬ್ರ ಬಗ್ಗೆ?
ಏ ಒಳ್ಳೆ ಚೆನ್ನಾಗಿ ನೋಡ್ಕೊಂತಾರೆ, ಒಳ್ಳೆ ಒಪಿನಿಯನ್ ನಮ್ದೆಲ್ಲ ಚೆನ್ನಾಗಿ ನೋಡ್ಕೊಂತಾರೆ.
ಹಾ ಹಾ ಒಂದು ಕೌಂಟ್ರಲ್ಲಿ ನಿಂತ್ಕೊಂಡು ಅಷ್ಟು ಜನನ್ ಸುಧಾರಿಸೋದು ಕಷ್ಟ, ಅಷ್ಟು ಜನನ್ ಮೇಂಟೈನ್ ಮಾಡ್ತಾರೆ, ಅದಕ್ಕೇನ್ ಹೇಳ್ತೀರಿ?
ಮಾಡ್ತೀವಿ ಸರ್ ಅದು ಅದು ನಾವು ಆಟೋಮೆಟಿಕಲ್ಲಿ ಅದು ಬಂದ್ಬಿಡುತ್ತೆ ಅದು ಮಾಡಬೇಕಾದ್ರೆ ಕೈ ಓಡ್ಬಿಡುತ್ತೆ ಆಟೋಮೆಟಿಕಲ್ಲಿ.
ಹಾ ಹಾ ಓಕೆ ಹಾ ಅದ್ಭುತ.
ಹಾಂ ಸರ್.
ಮೆಟೀರಿಯಲ್ಸ್ ಹೆಂಗ್ ಹೋಗುತ್ತಾ ಹಂಗ್ ಫಾಸ್ಟ್ ಆಗ್ಬಿಡ್ತೀವಿ ಸರ್ ಇಲ್ಲಿ.
ಹೌದಾ?
ಮೆಟೀರಿಯಲ್ಸ್ ಹೆಂಗ್ ಹೋಗುತ್ತೆ ಹಂಗ್ ಫುಲ್ ರೈಸ್ ಎಲ್ಲರೂ ಮೂವರು ಅಷ್ಟೇ.
ಹಾ
ಇಪ್ಪತ್ತೈದು ವರ್ಷ
ಹಬ್ಬ. ಹಾ
ಸರ್. ಮಣ್ ನನ್ನ ಮಂಡಕ್ಕಿ ತೊಯ್ಸಿ ಒಗ್ಗರಣೆ ತೈಸಿ ಅವರಿಗೆ ರೆಡಿ ಮಾಡಿ ಕೊಡ್ತೀನಿ.
ಮಂಡಕ್ಕಿ ಒಗ್ಗರಣೆ. ಹಾ ಹಾ ಓಕೆ, ಸೂಪರ್ ಮಾಡಿ.
ಅವರೆಲ್ಲ ಮಸಾಲೆ ಐಟಮ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಮಂಜುನಾಥ್ ಅಂತ.
ಮಂಜುನಾಥ್. ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾನು ಒಂದು ಇಪ್ಪತ್ನಾಲ್ಕು ವರ್ಷ ಆಯ್ತು ಸರ್ ಇಲ್ಲಿ ಮಾಡಕ್ಕೆ.
ಇಪ್ಪತ್ನಾಲ್ಕು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತೀರಿ.
ಇಲ್ಲಿ ಇಲ್ಲೇ ಇದೆ, ಇಲ್ಲೇ.
ನಿಮ್ಗೆ ವಯಸ್ಸು ಎಷ್ಟು ಈಗ?
ನಮಗೆ ಮೂವತ್ತಾರು ವರ್ಷ,
ಮತ್ತೆ ಹಂಗಾರೆ ಏನು ಸಣ್ಣ ಹುಡುಗರಿದ್ದಾಗ ಏನು ಬಂದಿರ್ಲಿ?
ಹದಿನಾರು ವರ್ಷ ಆಯ್ತು, ಹದಿನೇಳು ವರ್ಷ.
ಹದ್ನ ಹೌದಾ?
ಹೌದು
ಒಬ್ಬೊಬ್ಬ ಏ ದೊಡ್ಡ ಭಯಂಕರ. ನೀವು ಇಪ್ಪತ್ತೈದು ವರ್ಷ ಆದಾರ ಇದ್ದೀರಿ ಎಲ್ಲರೂ ಇಲ್ಲಿ. ಹಾ
ಹ್ಞೂ ಸರ್, ನಾವು ಮೂವರ ಭಾಳ ಹಳಬ್ರು ಇಲ್ಲಿ.
ಹಾ
ನಾವು ಅವ್ರಿಬ್ ನಾವಿಬ್ಬರೇ ಹಳಬ್ರು.
ಹಾ ಓಕೆ ಓಕೆ. ಈಗ ಏನು ಮಾಡಿ ತೋರಿಸ್ರಿ.
ನೋಡಿ ಸರ್, ಮಂಡಕ್ಕಿ ಹಾಕ್ತೀನಿ.
ಈಗ ಅವರು ಮಂಡಕ್ಕಿ ತೋರಿಸ್ತಾರೆ, ನಾನು ಒಗ್ಗರಣೆ ಹಾಕ್ತೀನಿ.
ಸರ್.
ಹಂಗ.
ಇದರಲ್ಲಿ ಒಂದು ಎಲ್ ಅಲ್ಲಲ್ಲ
ಹಾ ಏ ಹಾ ಹೇಳಿ ಹೇಳಿ.
ಇಲ್ಲಿ
ಇದರಲ್ಲಿ ಎಲ್ಲರ ಕೆಲಸದ ಚಾಣಾಕ್ಷತೆ ಇದೆ.
ಹಾ
ಮಂಡಕ್ಕಿ ಸಹಿತ ಹೇಗೆ ಬರುತ್ತೆ ಹಾಗೆ ತೋಯಿಸೋದ್ರಾಗೆ ಅತ್ಯಂತ ನಿಷ್ಠಾವಂತ, ಕ್ಲೀನಾಗಿ ತೋಯಿಸೋದ್ರಾಗ ಅವ್ನು ಬೆಸ್ಟ್.
ಹಾ
ಮಂಡಕ್ಕಿ ಹೇಗಲ್ಲಿದೆಯೇ ಹಾಗೆ ಕಲಿಸ್ತಾರೆ.
ಹಾ ಹಾ ಹಾ
ನಾವೇನು ಕೊಡೋದು ತೊಗೊಳೋದನ್ನ ನಾವು ಎಷ್ಟೇ ಮಾಡ್ಬೋದು, ಆ ಮಂಡಕ್ಕಿ ಹೇಗಿದೆ ಅನ್ನೋದ್ರ ಮೇಲೆ ಅವ್ರು ಅದಕ್ಕೆ ಏನು ಹಾಕ್ಬೇಕು ಅಂತ ಕರೆಕ್ಟಾಗಿ ಹಾಕ್ತಾರೆ.
ಹಾ ಹಾ ಹಾ
ಇವರು ಮಂಡಕ್ಕಿ ಹೇಗೆ ತೋಯಿಸ್ಬೇಕು ಅನ್ನೋದು ಕರೆಕ್ಟಾಗಿ ತೋಯಿಸ್ತಾರೆ. ಅಂದರೆ ಅಲ್ಲಿಗೆ ತಾಳ ಮೇಳ ಸರಿ ಇದ್ರೆ ಫಸ್ಟ್ ಕ್ಲಾಸ್ ಆಗ್ತದೆ ಅಂತ.
ಹಾ ಅರ್ಥ.
ಬಿಸಿ ಬಂತು ಎರಡು ನಿಮಿಷ ಆಮೇಲೆ
ಒಂದು ಟೈಮ್ಗೆ ಇಷ್ಟು ಸ ಕಲ್ಸ್ಬಿಡ್ತೀರಾ?
ಹ್ಞೂ ಸರ್, ಐವತ್ತೈದರಿಂದ ಅರವತ್ತು ಲೀಟ್ರು ಒಂದು ಡೈಲಿ.
ಐವತ್ತೈದರಿಂದ ಅರವತ್ತು ಲೀಟ್ರ್ ಡೈಲಿ ಎಷ್ಟು ಖರ್ಚಾಗುತ್ತೆ ಇದು?
ಒಂದು ಹತ್ತು, ಎಂಟರಿಂದ ಹತ್ತು ಚೀಲ ಹೋಗುತ್ತೆ ಹೋಗುತ್ತೆ
ಇಂಥವು ಎಂಟರಿಂದ ಹತ್ತು ಚೀಲ ಹೊಕ್ಕವ. ಒಬ್ಬ ಹಾ ಹಾ
ಚೀಲ ಹಾಕ್ತವ್ರಲ್ಲ, ಒಂದ್ ಎಂಟು ಚೀಲ ಹೋಗ್ತದೆ.
ಹಾ ಅಲ್ಲ ಇಲ್ಲಿ ಬಿಡ್ರಿ, ಮತ್ತೆ ಅವರು ಅದನ್ನೇ ಹೇಳಿದ್ರು.
ಒಂದು ಎಂಟು ಚೀಲ ಅಂತ ಹೋಗುತ್ತೆ,
ಒಂದು ಅಂದಾಜು ಹೆಚ್ಚು ಕಡಿಮೆ ಹಾಕವ, ಹೌದಲ್ಲ?
ಒಂದು ಎಂಟು ಚೀಲ
ಹಾ ದಿವಸ.
ಡೈಲಿ.
ಹಾ ಹಾ ಈಗ ಇವರು ಹಾ ಸಾಹೇಬ್ರು.
ಹಾಂ,
ಹಾ ಹಾ ಏನೇನು ನಿಮ್ಮ ಸ್ಪೆಷಲ್ ಹೇಳ್ಬಿಡ್ರಿ ಅದಕ್ಕೆ.
ಏನಿಲ್ಲ ಸರ್, ಮಾಮೂಲಿ ಎಲ್ಲರೂ ಹಾಕಂಗೆ ಹಾಕ್ತೀವಿ, ಸ್ಪೆಷಲ್ ಇಲ್ಲ.
ಹಾ ಹಾ ಒಬ್ಬೊಬ್ರು ಕೈಗುಣ ಅಂತಾರ, ಕೈಗುಣ.
ನಿಜ ಇರ್ಬೋದು,
ಹಾ
ಕೈಗುಣ ಸರ್.
ಬಟ್ ನಾವು ಎಲ್ಲರೂ ಏನು ಹಾಕ್ತಾರೆ ಅದೇ ಹಾಕಿ ಮಾಡ್ತೀವಿ.
ಹೌದಲ್ರಿ? ಹಾ ಹಾ
ಹಸಿಮೆಣ್ಸಿನ್ಕಾಯಿ ಪೀಸು, ಕರಿಬೇವು,
ಹಾ ಹಾ
ಸ್ವಲ್ಪ ಇಲ್ಲಿ ಬಂದು
ಇದು ಸಾಲ್ಟ್ ಸರ್, ಇದು ಸಾಲ್ಟ್ ಐವ ಐವತ್ತು ಐವತ್ತು ಲೀಟ್ರಿಗೆ ಇಷ್ಟಂತ ಹಾಕ್ತೀವಿ
ಸಾಲ್ಟ್. ಹಾ ಹಾ ಎಷ್ಟು ನಿಮಿಷ ಖಾಲಿ ಆಗ್ಬಿಡುತ್ತೆ ಈಗ? ಹತ್ತು ನಿಮಿಷ.
ಸರ್. ಒಂದು ಕ ಆಗುತ್ತೆ ಸರ್, ಒಂದ್ಸರಿ ಆಗುತ್ತೆ ಸರ್.
ಹಾ ಹಾ
ಪಾರ್ಸಲ್ ಇದ್ರೆ ಬೇಗ ಆಗುತ್ತೆ, ಒಂದು ಇಪ್ಪತ್ತು ನಿಮಿಷದೊಳಗೆ ಖಾಲಿ ಆಗುತ್ತೆ.
ನಿಮಿಷ ಒಂದ್ಸರಿ, ಇಪ್ಪತ್ತು ನಿಮಿಷ ಒಂದ್ಸರಿ, ಐದೇ ನಿಮಿಷ ಒಂದ್ಸರಿ, ಇಪ್ಪತ್ತು ನಿಮಿಷ.
ಐದೇ ನಿಮಿಷ. ಹಾ ಹ್ಞೂ
ಪಾರ್ಸಲ್ ಬಂತು ಅಂದರೆ
ಜನ ಹೆಂಗ್ ಬರ್ತಾರ ಹಂಗೆ.
ಹಾ ಹಾಂ
ಹತ್ತು ನಿಮಿಷದಲ್ಲಿ ಖಾಲಿ ಆಗುತ್ತೆ ಸರ್ ಅದು.
ಇಷ್ಟೇ ಸರ್ ಹಾಕೋಕೆ ಐಟಮ್ ಇದು.
ಓಕೆ, ಹಾಂ, ಆಗೋತಾ?
ಅಷ್ಟು ಪುಡಿ ಹಾಂ, ಇಷ್ಟು ಹಾಕ್ಬಿಟ್ಟು ಒಗ್ಗರಣೆ ಕ್ಲೀನಾಗಿ ಬೇಯಿಸ್ತೀವಿ.
ಹಾಂ, ಓಕೆ, ಸೂಪರ್.
ಸಾಲ್ಟು ಅಷ್ಟು ಪುಡಿ ಅಷ್ಟೇ ಸರ್ ಹಾಕೋದು.
ಹಾಂ ಹಾಂ, ಏನದು ಮಾಡಿ ಇಟ್ಬಿಟ್ರೆ ಏನಾಗ್ತಿತ್ತು?
ಇಲ್ಲ, ನಮಗೆ ಫ್ರೆಶ್ ಇರಲಿ ಅಂತ
ಹಾಂ
ನಮಗೆ ಅಳತೆ ಸಿಕ್ಬಿಡುತ್ತೆ ಅದು.
ಹಾಂ ಹಾಂ ಹಾಂ, ಹಂಗ
ಮಾಮೂಲಿ ಏನು ಕಲಿಸ್ತಾರೆ ಅಷ್ಟು ಒಗ್ಗರಣೆ ಹಾಕ್ಬಿಡ್ತೀವಿ. ಅದೇ ಲೇಟ್ ಆಗಲ್ಲ ತೋಯ್ಸೋದಕ್ಕೆ ಒಗ್ಗರಣೆ ಆಗ್ಬಿಡುತ್ತೆ, ಲೇಟ್ ಆಗೋದಿಲ್ಲ ಅದು.
ಆಗ್ಬಿಡ್ತಾ? ಹಾಂ ಹಾಂ,
ಯಾಕೆಂದ್ರೆ ಬಿಸಿ ಎಣ್ಣೆ ಹಾಕ್ತೀವಲ್ಲ, ಬಿಸಿ ಎಣ್ಣೆ ಹಾಕಿದ್ರೆ ಬೇಗ ಆಗ್ಬಿಡುತ್ತೆ.
ಹಂಗಾಗಿ ಎಷ್ಟು ಜನರ ಬರಲಿ ಮೇಂಟೈನ್ ಮಾಡ್ತಾನೆ ಇರ್ತೀರಿ.
ಐದೇ ನಿಮಿಷ ಸರ್ ಮಾಡೋದು
ಹಾಂ,
ಅದು.
ಮೂರ ಜನ.
ಹೌದು, ಮೂರೇ, ಹಾಂ ಮೂವರೇ ಇರುತ್ತೆ.
ಹಾಂ, ಹೆಚ್ಚು ಕಡಿಮೆ ಒಂದು ಸಾವಿರಾರು ಜನ ಬಂದು ಹೋಗ್ತಾರೆ. ಹೋಗಪ್ಪ,
ಹೌದು ಸರ್.
ಆಯ್ತು.
ಮಿರ್ಚಿ ಬೇಕಾ ಅಮ್ಮನ?
ಅದ್ರ ಗಡಿ ಬಿಡಿ ಆಯ್ತು.
ಮಿರ್ಚಿ ಇಲ್ಲ ಅಲ್ಲ, ಆಗ್ಬೇಕು ಕೊಟ್ಟೆ
ಇವರೆಲ್ಲ ಮಾತಾಡ್ಯಾರ, ಅಂದ್ರೆ ಇದಕ್ಕೆ
ಎಲ್ಲರೂ ಮಾತಾಡ್ಬೇಕು, ಎಲ್ಲರೂ ಇಂಪಾರ್ಟೆಂಟ್ ತಾನೆ ಅಲ್ವಾ?
ಗಡಿ ಬಿಡಿ ಆಗ್ಬಿಡ್ತಾರೆ.
ಸರ್. ಅವರು ಮಿರ್ಚಿ ಆಗ್ಬೇಕು, ಆಗ್ಬೇಕು, ಆಗ್ಬೇಕು. ಇಲ್ಲ ಇಲ್ಲ, ಇನ್ನ ಈ ಕೆಲಸ ಆಗ್ಬೇಕು. ಅಮ್ಮ ಮಂಡಕ್ಕಿ ಆಗ್ತಾ ಇದೆಯಾ ಹಂಗಾಗಿ
ಖಾಲಿ.
ಖಾಲಿ ಅಲ್ಲ, ಈಗ ಹಾಕಿದ್ರಲ್ಲ ಖಾಲಿನಾ? ಓ, ಇನ್ನೊಂದು ಚೀಲನಾ?
ಸರ್. ಗಿರಾಕಿ ಗಿರಾ ಗಿರಾಕಿ ಹೇಗೆ ಬರುತ್ತೆ ಸರ್?
ಏ, ಐದು ನಿಮಿಷನೂ ಆಗಿಲ್ಲ. ಹಾ
ಫಾಸ್ಟ್ ಇರುತ್ತೆ ಈಗ, ಯಾರು ನಿಲ್ಲಲ್ಲ ಈಗ ಜನ, ಎಲ್ಲರಿಗೂ ಅರ್ಜೆಂಟು
ಹಾ, ಅಲ್ಲ, ಅವ್ರಿಗೆ ಪಾರ್ಸಲ್ ಇದೆ, ನೀವು ರೆಡಿ ಆಗ್ಬಿಟ್ಟಿದ್ದೀರಲ್ಲ ನೋಡಿ, ಇಲ್ಲಿ ಖಾಲಿ ಆಯ್ತು ಮತ್ತೆ.
ಸರ್. ನಾವು ಬೆಳಿಗ್ಗಿಂದ ತ ಇದು ಪೈಲ್ವಾನ್ರಿದ್ದಂಗೆ ತಾಕತ್ತು ಮಾಡಿದ್ರೆ ಮಾತ್ರ ಪೈಲ್ವಾನ್ರು ಕಾಣೋದು, ಇಲ್ಲಾಂದ್ರೆ ಪೈಲ್ವಾನ್ರು ಆಗಲ್ಲ.
ಹಾ ಹಾ, ಆಗಲ್ಲ.
ಸುಮ್ಮನೆ ದಪ್ಪ ದಪ್ಪ ಇದ್ದವ್ರು ಪೈಲ್ವಾನ್ರಲ್ಲ.
ಹಾ, ಓಕೆ.
ಹಂಗಿದು ಸಾಯಂಕಾಲ ಬಿಸ್ನೆಸ್ ಮಾಡ್ಕೊಂಡು ಬೆಳಿಗ್ಗೆ ಐದು ಗಂಟೆಯಿಂದ ತಯಾರು ಮಾಡಿರ್ತೀವಿ.
ಓಹೋ, ಅಲ್ಲಿದೆ ಗುಟ್ಟು.
ಐದರಿಂದ ನಾವು ಹನ್ನೆರಡರ ತನಕ ಮಾಡ್ತೀವಿ.
ಹಾ
ಹನ್ನೆರಡರಿಂದ ಎರಡು ತನಕ ಎಲ್ಲ ಸ್ವಲ್ಪ ರೆಸ್ಟ್ ಅವು ಇವು.
ಹಾ
ಬಟ್ ಮಾಡೋರಿಗೇನು ತೊಂದರೆ ಇಲ್ಲ, ಎಲ್ಲ ಮಾಡ್ತಾರೆ.
ಹಾ,
ಅದ್ರ ಮಧ್ಯ ರೆಡಿ ಆದಮೇಲೆ ಸ್ಟಾರ್ಟ್ ಆಯ್ತು.
ಅದ್ಭುತ. ಮಿಲ್ಟ್ರಿದೇನೋ ಕತೆ ಹೇಳ್ತಿದ್ರಿ, ಮಿಲ್ಟ್ರಿಲಿ ಇದ್ರಾ?
ಇಲ್ಲ ಸರ್, ನಾನು ಕಿರ್ಲೋಸ್ಕರ್ನಲ್ಲಿದ್ದೆ. ಕಿರ್ಲೋಸ್ಕರ್, ಮೈಸೂರು ಕಿರ್ಲೋಸ್ಕರ್.
ಹಾ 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 ಹಾ,
ಇವನು ನನ್ನ ಬ್ರದರು. ಅವನು ಜನವರಿಯಲ್ಲಿ ಬೋನ್ ಕ್ಯಾನ್ಸರ್ ಆಗಿ ಹೋದ.
ಅಯ್ಯೋ, ಹಾ,
ಅವನು ವರ್ಕ್ ಡೆಡಿಕೇಟಲ್ಲಿ ನನ್ಕಿನ್ನ ಚೆನ್ನಾಗಿದ್ದ.
ಹೌದಾ?
ಹಾಂ, ಅವನು ಬೆಳಿಗ್ಗೆ ಏಳು ಗಂಟೆಗೆ ಇಲ್ಲಿರೋನು, ಎಲ್ಲ ಮುಗಿಸಿ ಹನ್ನೊಂದುವರೆ ಹೋಗೋನು, ಅರ್ಧ ಗಂಟೆ ರೆಸ್ಟ್ ಮುಗಿಸಿ ತಂದೆಲ್ಲ ಮುಗಿಸಿ ಮತ್ತೆ ಬರೋನು.
ಓಹೋ ಹೋ ಹೋ, ಹಾ ಹಾ. ನಿಮ್ಮ ಓಕೆ, ತಂದೆ ತಾಯಿ ಬಗ್ಗೆ ಏನ ಏನಾದರೂ ಒಂದೆರಡು ಮಾತು ಅಲ್ಲಿ ಕೊಟ್ಬಿಡಿ, ಅಲ್ಲಿ ಕೊಟ್ಬಿಡಿ.
ನಮ್ಮ ಮೇಡಪ್ಪಿ ಎರಡು ಮಿರ್ಚಿ ತೊಗೊಂಡೆ ಅಪ್ಪಿ. ಹಾಂ ಹಾಂ, ಬಂತು ಬಂತು ಬಂತು. ಒಂದು ಅರ್ಧ ಮಂಡಕ್ಕಿ ಅಲ್ಲ?
ನನಗೆ ಈ ಬಿಸಿ ಇದೆಯಲ್ಲ, ನಮ್ಗೆ ಗೊತ್ತಾಗ್ತಿದೆ ಸಾಹೇಬ್ರು ಫುಲ್ಲು ನೋಡ್ರಿ, ಇಷ್ಟು ಜನ ಬಾಂಧವ್ರು ನಿಂತಿದ್ದಾರೆ, ಆದ್ರೂ ಮಾತಾಡ್ಸ್ತಾ ಇದ್ದೀನಿ. ಬಟ್ ಇದು ಎಲ್ರಿಗೂ ಇಲ್ಲ ಭಾಗ್ಯ.
ಅಲ್ಲ, ಎಲ್ರಿಗೂ ಭಾಗ್ಯ ಇದೆ, ಬಟ್ ಒಳಗಿನ ಚೇತನ ಕೇಳ್ಬೇಕಲ್ಲ.
ಕೇಳ, ಎಷ್ಟು ವರ್ಷ ನಿಮ್ಗೀಗ?
ನನಗೀಗ ಅರವತ್ನಾಲ್ಕು.
ಅರವತ್ನಾಲ್ಕು ವರ್ಷ. ಹೆಂಗೆ ಸರ್ ಇದು ಎನರ್ಜಿ?
ಮೊದಲನೇದಾಗಿ ತಂದೆ ತಾಯಿಯ ಆಶೀರ್ವಾದ, ಗುರುಗಳ ಆಶೀರ್ವಾದ, ಅದೆಲ್ಲ ಜೊತೆಗೆ ನಾವೊಂದು ಸ್ವಲ್ಪ ಮಧ್ಯ ವೇ ಎಕ್ಸಸೈಸ್ ಎಲ್ಲ ಮಾಡಿ ಚೆನ್ನಾಗಿರೋದ್ರಿಂದ ಅದು ಈಗಲೂ ಸಹಿತ ನಮ್ಮನ್ನು ಕಾಯ್ತಾ ಇದೆ ಅಂತ ಅನಿಸುತ್ತೆ.
ಹಾ ಹಾ ಅಬ್ಬಬ್ಬ.
ಯಾಕೆಂದರೆ ತುಂಬ ನಾಲ್ಕರಿಂದ ಐದು ತಾಸು ಎಕ್ಸಸೈಸ್ ಮಾಡ್ತಿದ್ವಿ.
ಹಾ ಹಾ
ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೋದರೆ ಎಂಟೂವರೆ ಹೊರ ಬರ್ತಿದ್ವಿ. ಅಂದರೆ ಅಷ್ಟು ಎಕ್ಸಸೈಸ್ ಮಾಡ್ತಿದ್ವಿ. ಹಂಗಾಗಿ ಈಗ ಅದು ನನ್ನನ್ನು ಕಾದಿದೆ ಅಂತ ಅನಿಸುತ್ತೆ.
ನಿಮ್ಮ ಅಜ್ಜವರಿಂದ ಏನ್ ಕಲ್ತ್ರಿ? ನಿಮ್ಗೆ ಏನ್ ನೆನಪಿದೆ ನಿಮ್ಗೆ?
ಅಜ್ಜೋರಿಂದ ಮೆಣಸಿನ್ಕಾಯಿ ಮಾಡೋದು, ಮೆಣಸಿನ್ಕಾಯಿ ಇಲ್ಲೇನು ಹೋಟೆಲ್ ಅಂದರೆ ಏನು, ಜನರನ್ನ ಹೇಗೆ ಸಂಭಾಳಿಸ್ಬೇಕು, ಹೇಗೆ ಅವ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದಾಗ ನಾವು ಅದು ಅವ್ರಿಗೆ ಹೆಂಗೆ ಸ್ಪ ಸ್ಪಂದಿಸ್ಬೇಕು.
ಹಾ
ಸ್ಪಂದಿಸೋದು ಬರ್ತದೆ, ಬಟ್ ಆದರೆ ಅಜ್ಜನಿಂದ ಆ ಒಂದು ಏನಂತಾರೆ ಅದಕ್ಕೆ ತಪಸ್ಸು ಅಂತಾರೆ, ಅದನ್ನು ನಾವು ಕಲ್ತಾಗ ಎಲ್ಲರೂ ನಮ್ಮವರೇ, ಯಾರೇನು ಡಿಫ್ರೆಂಟ್ ಇಲ್ಲ.
ಹ್ಮ್ ಹ್ಮ್
ಅವರೇ ನಮ್ಮ, ನನಗೆ ಅವರೇ ನನಗೆ ದೇವರು, ನಾನು ಒಬ್ಬ ಅವರ ಭಕ್ತ.
ಹ್ಮ್
ಅವ್ರಿಗೆ ಬೇಕಾದ ನಾನು ಕೊಡ್ತಾ ಇದ್ರೆ ದೇವರ ಆಶೀರ್ವಾದ ಕೊಟ್ಟೆ ಕೊಡ್ತಾರೆ.
ಹ್ಮ್ <laughs> ಹಾ ಹಾ ಹಾ
ದುಡ್ಡಿರ್ಬೋದು, ಬಟ್ ಆದರೆ ಅವರ ಬೆಂಬಲ ಬೇಕಲ್ವಾ. ಇಲ್ಲ ಸುಬ್ಬಣ್ಣ ಅವಲ್ಲಪ್ಪ ಚೆನ್ನಾಗಿ ಕೊಡ್ತಾನೆ, ಅಟ್ಲೀಸ್ಟ್ ಏನು ಮಾತಾಡೋದಾದ್ರೆ ಚೆನ್ನಾಗಿ ಮಾತಾಡ್ತಾನೆ ಅಂದ್ಬಿಟ್ರೆ ಸಾಕು ನನಗೆ.
ಹಾ ಹಾ
ಅದ್ರಾಗ ಐವತ್ತು ಪರ್ಸೆಂಟ್ ಬಂತು, ಇನ್ನು ಐವತ್ತು ದುಡಿಮೆ.
ಹಾ
ನಾವು ಜೀವನ ನಡೆಸಲೇಬೇಕಲ್ಲ. ನನ್ನಿಂದ ನಮ್ಮದವರು ಪಾಪ ಕೆಲಸಗಾರರು, ಆಮೇಲೆ ಎಲ್ಲರನ್ನೂ ನಾನು ಸಂಭಾಳಿಸ್ಬೇಕಲ್ಲ, ಅದು ಮೈನ್ ಅದು.
ಓಕೆ. ಈ ಕೆಲವೊಬ್ರು ಹೇಳ್ತಾರೆ ಗುಟ್ಟು ಅದು ಒಂದು ಒಂದು ಯಾರಿಗೆ ಹೇಳ್ಕೊಳ್ಳಾರ್ದಂಥದ್ದು, ಹೆಂಗ್ ಸಂಭಾಳಿಸ್ತೀರಿ ಅನ್ನೋದು. ತುಂಬಾ ಜನ ದುಡ್ಡಿದೆ ಅಂತ ಹೋಟೆಲ್ ಮಾಡ್ತಾರೆ, ಇನ್ನೇನೋ ಇದೆ ಅಂತ ಮಾಡ್ತಾರೆ, ಅಥವಾ ಬಟನ್ ಕರ್ಕೊಂಡು ಸೋತ್ ಹೋಗ್ಬಿಡ್ತಾರೆ. ಹೆಂಗೆ ಇದು ಗುಟ್ಟು ಏನಿದ್ರದ್ದು ಸಕ್ಸಸ್ದು?
ಇದೇನಿಲ್ಲ, ನಾನು ನನ್ನದು ಒಂದೇನು ಗೊತ್ತಾ, ನಾನು ಇವತ್ತು ನಾನು ಎಷ್ಟು ಕೆಲಸ ಮಾಡ್ಬೇಕಲ್ಲ ಅದ್ರ ಒಂದೂವರೆ ಟೈಮ್ ನಾನು ಕೆಲಸ ಮಾಡಬೇಕು ಅನ್ನೋ ಮನಸ್ಸು ಮೊದಲು ಬರಬೇಕು.
ಹ್ಮ್ ಹ್ಮ್
ನೀವು ಹಸು ನೂರಕ್ಕೆ ನೂರು ಮುಡ್ತೀರ.
ಹ್ಮ್
ನಾವು ಮಾಡೋದೇ ಕಮ್ಮಿ, ಹೆಚ್ಚಿಗೆ ಮಾಡಬೇಕು ಅಂತ ಮನ್ಸಿಗೆ ತೊಗೊಂಡ್ರೆ ಅದು ಕಮ್ಮಿನೇ, ನೀವೇ ಮೈನಸ್ ಆಗ್ಬಿಡ್ತೀರ. ಅದಕ್ಕೆ ನಾವು ಯಾವತ್ತೂ ಸೇರಿಗೆ ಸೇರೇ ಮಾಡಬೇಕು. ಸ್ವಲ್ಪ ಮುಂದಕ್ಕೆ ಹೋದರೆ ಅಟ್ಲೀಸ್ಟ್ ಸೇರಾರು ಬೀಳ್ತದೆ.
ಈ ಅಜ್ಜಾರಿದ್ದಾಗೂ ಇಷ್ಟ ಗದ್ಲಿತ್ರಿ ಇದು?
ಇಲ್ಲ ಇಲ್ಲ, ಅಜ್ಜರಿದ್ದಾಗ ಅವ್ರ ಪಾಪ ಅವ್ರ ಲೆವೆಲ್ಲಿಗೆ ಏನು ಬೇಕೋ ಮಾಡ್ತಿದ್ರು. ಈಗ ಇದು ಏನದು ನಿಮ್ಮ ಈ ಮೀಡಿಯಾಗಳು ಬಂದಮೇಲೆ ಎಲ್ಲರೂ ಬರ್ತಾರೆ ಹೋಗ್ತಾರೆ, ಅವ್ರಿಗೆ ಕೇಳ್ತಾರೆ.
ಹಾ, ಯೂಟ್ಯೂಬ್ ಹೋದೆಲ್ಲ. ಹಾ ಹಾ
ಆ ಕೇಳೋದ್ರ ಜೊತೆಗೆ ಸ್ವಲ್ಪ ಈ ಅಡ್ವರ್ಟೈಸ್ಮೆಂಟ್ ಏನಿದೆಯಲ್ಲ ಅದು ಬಾಯಿಂದ ಬಾಯಿಗೆ ಹೋಗಲ್ಲ, ಈಗ ಕಣ್ಣಿಂದ ಕಣ್ಣಿಗೆ ಹೋಗ್ತಾ ಇದೆ.
ಹಾ ಹಾ <laughs> ಚೆನ್ನಾಗಿದೆ.
ಹಾಗಾಗಿ ಅದು ಚೆನ್ನಾಗಿರ್ತದೆ. ಹಾಂ,
ಅವಾಗ ಏನಿತ್ತು ಸರ್ ಅಜ್ಜರ ಕಾಲಕ್ಕೆ ರೇಟ್ ಇದು? ಹಾ
ಇಡ್ಲಿ ಆ ರೇಟ್ ಬಗ್ಗೆ ಉಪಯೋಗ ಕೇಳಬೇಡಿ.
ಹಾ ಅವಾಗ ಅವಾಗ ಐದು ಪೈಸಾ.
ಐದು ಪೈಸಾ ಒಂದು ಮಿರ್ಚಿ ಇತ್ತು, ಹತ್ತು ಪೈಸಕ್ಕೆ ಒಂದು ಮಿರ್ಚಿ ಖಾರ ಮಂಡಕ್ಕಿ ಕೊಡೋರು.
ಹಾ ಹಾ ಹಾ
ಇವತ್ತು ಎಲ್ಲ ಚೇಂಜ್ ಆಗಿದೆ, ರೇಟಿಗೆ ರೇಟೇ ಹೋಗ್ಬಿಟ್ಟಿದೆ.
ಹಾ
ಅವಾಗ ಒಂದು ಸೈಟ್ ತೊಗೊಂಡ್ರೆ ಒಂದು ಲಕ್ಷ ರೂಪಾಯಿ ಸಿಗೋದು, ಈಗ ಒಂದು ಕೋಟಿ ರೂಪಾಯಿ ಕೊಡೋ ಒಂದು ಸೈಟ್ ಸಿಗಲ್ಲ.
ಹಾ
ನಾವು ಆ ಕೋಟಿ ರೂಪಾಯಿ ನೋಡಿ ದುಡಿಬೇಕು ಅಂದಾಗ ನಾವು ಮತ್ತೆ ಮಾಡಲೇಬೇಕು.
ಮಾಡ್ಲೇಬೇಕು
ನಾವು ನೀವು ಅಂತಲ್ಲ, ಜೀವನನೇ ಹೇಗಿದೆ.
ಹಂಗೆ.
ಏ ಭಾಳ ಖುಷಿ ಆಯ್ತ್ರಪ್ಪ. ನೋಡ್ರಿ, ಹಿಂಗ್ ಬಾಂಧವ್ರು ಕಾಯ್ತಾ ಇದಾರೆ, ಕೊಡ್ರಿ ಕೊಡ್ರಿ.
ಪಾರ್ಸಲ್ ಸರಿ ಇದೆ. ಮಿರ್ಚಿ ಬೇಕಾ? ಕೊಟ್ಟೆ ಕೊಟ್ಟೆ. ಒಂದು ಮಂಡಕ್ಕೆ ಒಂದು ಮಿರ್ಚಿ ಅಂಬಡೆ ಪಾರ್ಸಲ್ ಅಲ್ಲ, ಕೊಟ್ಟೆ ಕೊಟ್ಟೆ ಸರ್, ಆಗ್ತು.
ರೆಡಿ ಮಾಡ್ಬಿಟ್ರಾ?
ಪಾರ್ಸಲ್ ಸಾ ಇಲ್ಲ ಅಮ್ಮ, ಬರೀ ಮಂಡಕ್ಕೆ ಒಂದು ಪಾರ್ಸಲ್ಲು, ಒಂದು ಮಂಡಕ್ಕೆ ಒಂದು ಮಿರ್ಚಿ ಒಂದು ಆಂಬಡೆ ಪಾರ್ಸಲ್ಲು.
ರೆಡಿ ಮಾಡೇ ಬಿಟ್ರು
ನಿಮಗೆ ಒಂದು ಮಂಡಕ್ಕೆ ಒಂದು ಮಿರ್ಚಿ ಒಂದು ಆಂಬಡೆ ಪಾರ್ಸಲ್ಲು. ನಿಮ್ಮದು ಒಂದು ಮಂಡಕ್ಕೆ ಐದು ಐದು ಮಿರ್ಚಿ ಬೇಕಲ್ಲ, ಐದು ಮಿರ್ಚಿ ಕಟ್ಟಿಟ್ಟಿದ್ದೀನಿ ನೋಡು.
ಸರ್. ನಿಮ್ಗೆ ಮಕ್ಕಳು?
ನನ್ನ ಮಗ ಇದ್ದಾನೆ, ಮಗಳು ಇಬ್ಬರು ಇಂಜಿನಿಯರು.
ಹಾ, ಇಬ್ರು ಇಂಜಿನಿಯರ್.
ಹಾಂ, ಓದ್ ಅಲ್ಲ, ಒಬ್ಬ ಬಿ ಎಮ್ ಕಾಮ್ ಮಾಡಿ ಅವನು ವರ್ಕ್ ಮಾಡ್ತಾನೆ, ಮಗಳು ಇಂಜಿನಿಯರಿಂಗ್ ಮಾಡಿ ಅವಳು ವರ್ಕ್ ಮಾಡ್ತಾಳೆ.
ಹಾ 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 ಹಾ
ನಿಮ್ಗೆ ಎಷ್ಟು ಹೇಳಿ?
ಎರಡು ಮಂಡಕ್ಕಿ, ಎರಡು ಮಿರ್ಚಿ, ಎರಡು ಅಂಬಡನ್ನು ಕೊಟ್ಬಿಡಿ ಸರ್. ಸರ್, ಒಂದು ಮಂಡಕ್ಕಿ, ಅಂಬಡ, ಒಂದು ಮಿರ್ಚಿ. ಅಮೌಂಟ್ ಕೊಟ್ಟಿಲ್ಲ, ಕೊಡ್ತೇವೆ ಸರ್. ಒಂದು ಮಂಡಕ್ಕಿ.
ಮಿರ್ಚಿ ಬೇಕಲ್ಲ, ನಲ್ವತ್ತು ಮಾಡಿ ಸರ್. ನಿಮ್ಗೆ ಎಷ್ಟು? ಮಂಡಕ್ಕಿ ಒಂದು ಆಂಬಳೆನಾ? ಪಾ ಆಂಬಳೆ ಬೇಕಾ ಮಿರ್ಚಿ ಬೇಕಾ? ಮಂಡಕ್ಕಿ ಒಂದು ಆಂಬಳೆ ಅಲ್ಲ.
ದಾವಣಗೆರೆಯಲ್ಲಿ ಸುಬ್ಬಣ್ಣ ಮಿರ್ಚಿ ಮಸಾಲ ಅಂದ್ರೆ ಫೇಮಸ್ಸು. ಅಂಗಡಿ ಸುಮಾರು ಅಂಗಡಿ ಹಾಕೊಂಡಿರ್ತಾರೆ, ಫೈವ್ ಸ್ಟಾರ್ ಹೋಟೆಲ್ ತರ. ನಮ್ಮಲ್ಲಿ ಟೇಸ್ಟ್ ಇದೆ ಅಂತ ಕರೀತಾರೆ, ಜನ ಹೋಗಲ್ಲ. ಸುಮಾರು ವರ್ಷಗಳಿಂದ ನಾವು ನೋಡ್ತಾ ಬಂದಿರೋ ಹಾಗೆ ಸುಮಾರು ನಾನು ನೋಡಿದಾಗ ಒಂದು ಹದಿನೈದು ವರ್ಷದಿಂದ ಬರ್ತಾ ಇದ್ದೀನಿ.
For independence.
Super final ಏನಾದ್ರೂ ಇದು ಯಾರಾದ್ರೂ ಇಷ್ಟ ಅಂದ್ರೆ ಸುಬ್ಬಣ್ಣ ಮಿರ್ಚಿ ಅಂಗಡಿಗೆ ದೊಡ್ಡವರಿಂದ ಹಿಡಿದು ರುಚಿ ಯಾರಿಗೆ ಬೇಕು ಅಂದ್ರೆ ಬೇರೆ ಊರಿಂದೆಲ್ಲ ಬರ್ತಾರೆ.
ಹ್ಮ್
ಚಿತ್ರದುರ್ಗದಿಂದ ತಿನ್ನಕ್ ಬರ್ತಾರೆ, ದಾವ ರಾಣೆಬೆನ್ನೂರಿಂದ ಬರ್ತಾರೆ, ಜಗಳೂರಿಂದ ಬರ್ತಾರೆ, ಹೊನ್ನಳ್ಳಿಯಿಂದ ಬರ್ತಾರೆ. ಇಲ್ಲಿ ಟೇಸ್ಟ್ ನೋಡಿ ತಿನ್ನಕ್ ಬರ್ತಾರೆ ಅಂದ್ರೆ ಅವ್ರು ಕೊಡ್ತಕ್ಕಂಥ ಒಂದು ಟೇಸ್ಟ್ ಅಲ್ಲಿಂದ ಇಲ್ಲಿವರೆಗೂ ಕಾಪಾಡ್ಕೊಂಡ್ ಬಂದಿದ್ದಾರೆ, ಅದು ಇನ್ನೂ ಕಾಪಾಡ್ಕೊಂಡ್ ಬರ್ತಾರೆ. ಸುಬ್ಬಣ್ಣ ಇನ್ನೂ ಫೇಮಸ್ ಆಗ್ತಾನೆ ಅಂತ ಹೇಳ್ತೀನಿ.
ಸರ್, ರಜಾ ಯಾವತ್ತಾದ್ರೂ ಇದೆಯಾ?
ರಜಾ ಅಮಾವಾಸ್ಯೆ ಹುಣ್ಣಿಮೆ ಅಂತ ಮಾಡ್ಕೊಂತೀವಿ.
ಹಾ
ನಮಗೆಲ್ಲರಿಗೂ ಏನಾಗಿದೆ, ನಾವು ರಜಾ ಮಾಡಿದರೆ ನಮಗೂ ಸ್ವಲ್ಪ ಟೈಮ್ ಪಾಸ್ ಕಷ್ಟ ಆಗ್ತದೆ ಅಂತೇಳಿ ಎಲ್ಲರೂ ಸೆಟ್ ಆಗ್ಬಿಟ್ಟಿದ್ದೀವಿ.
ಹಾ ಹಾ
ಯಾವಾಗ ಯಾರಿಗೆ ರಜೆ ಬೇಕೋ ಅವ್ರು ತೊಗೊಂತಿರ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಂಡು ನಡೆಸ್ತೀವಿ.
ಹಾ ನಡೆಸ್ತೀರಿ ಹಂಗೆ.
ತೀರಾ ಆಗಲಿಲ್ಲ ಅಂದ್ರೆ ಅವತ್ತು ರಜಾ. ಹಾಂ, not particular day.
ಓಕೆ. ಹಾ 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 ಮಕ್ಕಳು ಏನಾದರೂ ಮುಂದಕ್ಕೆ ಈ ಫೀಲ್ಡಿಗೆ ಬರಲ್ಲ, ಅವ್ರು ಓದಿದ್ದಾರೆ, ಅವ್ರವ್ರ ಕೆಲ್ಸಕ್ಕೆ.
ಬರ್ತಾರೆ ಬರ್ತಾರೆ ಬಂದು ಹೋಗ್ತಾರೆ, ಅವ್ರವ್ರ ಕೆಲಸ ಮುಗಿಸ್ಕೊಂಡು ಬರ್ತಾರೆ.
ಹಾ ಹಾ ಹಾ
ಎಲ್ಲ ಅವರಿಗೂ ಇಷ್ಟ ಇರ್ತದೆ. ಬಟ್ ಆದರೆ ಆ ಫೀಲ್ಡೇ ಬೇರೆ, ಈ ಫೀಲ್ಡೇ ಬೇರೆ.
ಹಾ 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 ಹಾ
ಇದು ಸ್ವಲ್ಪ ಏನು ಅಂದರೆ ಎಲ್ಲ ನಮ್ಮನೆ ಸಮಾಧಾನದಿಂದ ನೋಡಬೇಕು. ಅಲ್ಲಿ ಹಂಗಿರಲ್ಲ, ಈಸಿ ಆಗ್ತದೆ.
ಹಾ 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 ಹಾ
ಅಲ್ಲೇನು ಟಕ ಟಕ ಅಂದೆ ಮುಂದೋದೆ ಮುಗೀತಲ್ಲಿಗೆ.
ಹಾ
ನಮ್ದು ಹಂಗಲ್ಲಲ್ಲ, ಇಲ್ಲಿ ಟಕ ಟಕ ಅನ್ನಂಗಿಲ್ಲ, ಎಲ್ಲರೂ ನಮ್ಮವರೇ.
<laughs>
ಕೊಡ್ತಾ ಇದ್ದೀನಿ ಕೊಡ್ತಾ ಇದ್ದೀನಿ.
ಹ್ಮ್
ನಾನು ಕೊಡೋದು ಚೆನ್ನಾಗಿದೆಯೋ ಇಲ್ಲೋ, ನನ್ಕಿನ್ನ ಚೆನ್ನಾಗಿ ಯಾರು ಕೊಡೋಂಗಿದ್ರೆ ಅವ್ರಿಗೆ ನಾನು ಕಲಿಬೇಕು ಅನ್ನೋದು ತುಂಬ ಇಷ್ಟ.
ಹ್ಮ್
ಹಾಗಾಗಿ ನಿಮ್ದು ಎಲ್ಲ ವಿಡಿಯೋ ನೋಡ್ತಿರ್ತೀನಿ.
ಹ್ಮ್
ಹೊಸಪೇಟೆ ಆಯಿತು, ಬೆಂಗಳೂರು ಆಯಿತು, ನೀವು ಧಾರವಾಡ ಗಿರ್ಮಿಟ್ಟೆಲ್ಲ ನೋಡಿದಾಗ ನನಗೆ ಅನಿಸುತ್ತೆ ಅದನ್ನೆಲ್ಲ ನೋಡಿ ನಾವು ಒಂದು ಮಾಡಬೇಕು ಅಂತ.
ಹ್ಮ್ ಹ್ಮ್
ಬಟ್ ನಾವೊಂದು ಸ್ಟ್ಯಾಂಡರ್ಡ್ ಬಂದ್ಬಿಟ್ಟಿದ್ದೀವಿ, ಇದನ್ನ ಡಿಸ್ಟರ್ಬ್ ಇಲ್ದಂಗೆ ಮಾಡ್ಕೊಂಡು ಹೋಗ್ಬೇಕಲ್ಲ ಅಂತೇಳಿ ಇದನ್ನ ನಾವು ಮಾಡ್ತೀವಿ.
ಹ್ಮ್ ಹಾ
ಇದು ಮೇಯ್ನ್ ಅದು.
ದೊಡ್ಡ ಓಕೆ ಹಾಂ
ಎರಡು ಮಂಡಕ್ಕಿ ಕೊಡು.
ಎರಡು ಮಂಡಕ್ಕಿ ಇಲ್ಲೇನಾ ಸರ್?
ನಾಲ್ಕು ಮಂಡಕ್ಕಿ ಇಲ್ಲ.
ಇದಕ್ಕೆ ಎರಡು ಹಾಕಿದ್ದು, ಇದು ಅರ್ಧ ಬೇಡ ಅವ್ರಿಗೆ ಕೊಟ್ಟೆ ಒಂದೇ.
ಹ್ಮ್ ಸಾಹೇಬ್ರೆ, ಫುಲ್ ಬ್ಯುಸಿ ಇದ್ದೀರಿ. ಇಷ್ಟಕ್ಕೆ ನಾನಂತೂ ನಿಮ್ಮನ್ನ ಬಿಡಕ್ಕೆ ಇಷ್ಟ ಇಲ್ಲ. ಮತ್ತೆ ನೀವು ನಮಗೆ ಫುಲ್ ಒಂದು ದೊಡ್ಡ ಎಪಿಸೋಡನ್ನು ಕೊಡಬೇಕು. ಯಾಕಂದ್ರೆ ನಮಗೆ ನಿಮ್ಮಂಥವ್ರನ್ನ ಮುಂದಕ್ಕೆ ಪೀಳಿಗೆ ದಾಟಿಸ್ಬೇಕು, ಅವ್ರು ಕಲಿಬೇಕು. ಏನು ಕಲ್ಸೋಣ ನಾವು? ನೀವೇ ನಮಗೆ ದಾರಿದೀಪ. ಯಾಕೆ ಅಂತ ಹೇಳಿದ್ರೆ ನಿರಂತರವಾಗಿ ಇಷ್ಟು ವರ್ಷ ಒಂದು ಹೋಟೆಲ್ ನಡೆಸೋದು, ಒಂದೇನೋ ಬಿಸ್ನೆಸ್ ಮಾಡೋದು ಭಾಳ ಕಷ್ಟ ಇದೆ. ಬಟ್ ಭಾಳ ಖುಷಿ ಆಯ್ತು ನಿಮ್ಮನ್ನು ಮಾತಾಡಿಸಿ. ನಮ್ಮ ಹುಡುಗರಿಗೆ ಹೊಸದಾಗಿ ಬಿಸ್ನೆಸ್ ಮಾಡೋರಿಗೆ ನಾಲ್ಕು ಮಾತು ಏನು ಹೇಳ್ತೀರಿ?
ಬಿಸ್ನೆಸ್ ಮಾಡೋ ಮೊದಲು
ಹ್ಮ್
ಏಮ್ ಇಟ್ಕೊಳ್ಳಿ, ಅಂದರೆ ಗುರಿ ಇಟ್ಕೊಳ್ಳಿ.
ಹ್ಮ್
ನಾನು ಒಂದೇ ವರ್ಷಕ್ಕೆ ದುಡಿತೀನಿ ಅಂತ ಯಾವತ್ತೂ ಥಿಂಕ್ ಥಿಂಕ್ ಮಾಡಬೇಡಿ.
ಹ್ಮ್
ನನ್ನ ಲೈಫಲ್ಲಿ ನಾನು ಇದನ್ನು ಸ್ಟಾರ್ಟ್ ಮಾಡಿದ ಮೇಲೆ ನಾನು ಇದಕ್ಕೆ ಡೆಡಿಕೇಟ್, ಅಂದರೆ ಇದಕ್ಕೆ ಸಂಪೂರ್ಣ ಸೇರಿ ನಾನು ಸಾಧನೆ ಮಾಡಬೇಕು ಅಂತ ಹೋದರೆ ಎಲ್ಲರೂ ಸಾಧನೆ ಆಗುತ್ತೆ.
ಹ್ಮ್ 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 ಹ್ಮ್
ನಾನು ಇನ್ಸ್ಟೆಂಟ್ ಇದ್ದಂಗಲ್ಲ, ಬೇರೆಯವರು ನೋಡಿ ನಾವು ಕಲಿಯೋದಲ್ಲ, ಇದು ಮನಸ್ಫೂರ್ತಿ ಮಾಡ್ತಕ್ಕಂಥ ಬಿಸ್ನೆಸ್ಸು.
ಹ್ಮ್ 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 ಏನೋ ಮಾಡ್ತಾ ಇರ್ರಿ ನೀವು.
ಇದರಲ್ಲಿ ಎರಡು ನಮೂನೆ ತೃಪ್ತಿ, ಒಂದು ಗ್ರಾಹಕರು ತೃಪ್ತಿ ಆದರೆ ನನಗೂ ತೃಪ್ತಿ, ಆಮೇಲೆ ಅದು ನಿಮಗೆ ಯಾವತ್ತೂ ಕೈ ಬಿಡಲ್ಲ ಅನ್ನೋದು ನಿಮ್ಮ ವ್ಯವಹಾರಿಕವಾಗಿ ಬಂದಂಥ ಇದು.
ಹ್ಮ್ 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 ಹಾ ಹಾ
ಹಾಗಾಗಿ ನಾವು ಮಾಡ್ತಕ್ಕಂಥ ಕೆಲಸ ಯಾವತ್ತೂ ಕರೆಕ್ಟಾಗಿದ್ದು ಎಲ್ಲ ಪ್ರೀತಿನ ಕಷ್ಟಪಟ್ಟು ಮಾಡಬೇಡಿ, ಇಷ್ಟಪಟ್ಟು ಮಾಡ್ರಿ, ಯಾವ್ದಾರ ಗೆಲ್ತೀರಾ.
ಹ್ಮ್
ಇದಂತೂ ನನ್ನ ಕಾಯಂ.
ಅದ್ಭುತ ಅದ್ಭುತ. ಬಹಳ ಖುಷಿ ಆಯ್ತು ನಿಮ್ಮನ್ನ ಬಂದು ಈ ಗದ್ದಲದಲ್ಲಿ ಮಾತಾಡಿದಿರಿ ನನಗೋಸ್ಕರ, ನಮ್ಮ ಬದುಕಿನ ವೀಕ್ಷಕರಿಗೋಸ್ಕರ. ಬಹಳ ಖುಷಿ ಆಯ್ತು. ನೆಕ್ಸ್ಟ್ ಮತ್ತೆ ಇನ್ನೊಂದು ಎಪಿಸೋಡ್ ಯಾವಾಗ ಬರಲಿ, ಅದ್ಭುತವಾಗಿ ಕೊಡೋಣ.
ನೀವು ಬನ್ನಿ ಆರಾಮಾಗಿ ಯಾವಾಗಾರ ಒಂದು ಮಾಡೋಣಂತೆ.
ಹಾ, ಮಾತಾಡೋಣ ನಿಮ್ಮ ಜರ್ನಿ ಇನ್ನೂ ಒಂದಿಷ್ಟು ಬಿಟ್ಟು ಹೋಗಿದ್ದು ತುಂಬಾ ಇದೆ, ಮಾತಾಡೋಣ.
ಹಾಂ, ಗ್ಯಾರಂಟಿ. ಹೌದು, ಮಾಡೋಣಂತೆ.
ಹಾ, thank you sir, thank you very much, thank you thank you thank you thank you.
Thank you, thank you sir, thank you.
ಗೆಳೆಯರೇ, ನೀವು ಈಗ ಶುರುವಾಗಿದ್ದು ನಾಲ್ಕು ಗಂಟೆಗೆ, ರಾತ್ರಿ ನಿರಂತರವಾಗಿ ಒಂಬತ್ತು ಗಂಟೆವರೆಗೆ ಹೀಗೆ ಇರುತ್ತಂದ್ರೆ ಈ ಅಂಗಡಿ ಇಷ್ಟೊತ್ತು ಮಾತಾಡ್ತಿದ್ನಲ್ಲ, ಭಾಳ ಖುಷಿ ಆಯ್ತು ನನಗಂತೂ. ಒಂದು ಅರ್ಥ ಮಾಡ್ಕೋಬೇಕಾಗಿದೆ, ನಾವು ಮಾಡೋ ಕೆಲಸನ ಶ್ರದ್ಧೆಯಿಂದ, ಭಕ್ತಿಯಿಂದ, ಗೌರವದಿಂದ ಮಾಡಿದರೆ ಈ ಕ್ರೌಡ್ ಉಳಿಸ್ಕೊಳಕ್ ಸಾಧ್ಯ. ಎಷ್ಟೋ ಸಾರಿ ನಾವು ಬಂಡವಾಳಕ್ಕೆ ಗಮನ ಕೊಡ್ತೀವಿ, ಅಂಗಡಿ ಡೆಕೋರೇಷನ್ಗೆ ಗಮನ ಕೊಡ್ತೀವಿ, ಇನ್ನೆಲ್ಲೋ ಗ್ರಾಹಕರ ಜೊತೆ ಸಂಬಂಧನ ಕಳ್ಕೊಂಡು ಒದ್ದಾಡ್ತಾ ನಾವು ನಮ್ಮ ಹೋಟೆಲನ್ನು, ನಮ್ಮ ಬಿಸ್ನೆಸ್ಸನ್ನು ಕಳ್ಕೊಂಡ್ಬಿಟ್ಟಿರ್ತೀವಿ, ಆಮೇಲೆ ಒದ್ದಾಡ್ತೀವಿ. ಹಾಗಾಗಿ ಅವತ್ತಿನಿಂದ ಇದಿಷ್ಟೇ ಚಿಕ್ಕ ಹೋಟೆಲಲ್ಲಿ ಇಷ್ಟು ಕ್ರೌಡಲ್ಲಿ ಇದು ನಡೆಯುತ್ತೆ ಅಂದರೆ ಕ್ವಾಲಿಟಿ ಉಳಿಸ್ಕೊಂಡಿದ್ದಾರೆ, ಆಮೇಲೆ ಗ್ರಾಹಕರನ್ನ ಉಳಿಸ್ಕೊಂಡಿದ್ದಾರೆ ಅಂದರೆ ಚೆನ್ನಾಗಿ ಮಾತಾಡ್ತಾರೆ. ಎಷ್ಟು ಚಂದ ಮಾತಾಡಿದ್ರಪ್ಪ, ನನಗಂತೂ ಭಾಳ ಖುಷಿ ಆಯಿತು. ಇನ್ನೂ ಮಾತು ಕೇಳಬೇಕು ಅಂತ ಅನ್ಸುತ್ತೆ, ಬಟ್ ಅವ್ರಿಗೆ ಟೈಮ್ ಇಲ್ಲ.
ನನಗೂ ಕೂಡ ಅದಕ್ಕೆ ಇಷ್ಟೇ ಹೇಳೋದು ಸಾಧ್ಯ ಆಗಿದೆ. ಮುಂದೆ ಯಾವತ್ತಾದರೂ ಒಂದು ಅದ್ಭುತವಾದ ಎಪಿಸೋಡ್ ಇದನ್ನ ಇವ್ರನ್ನ ತರ್ತೀನಿ, ಮಿಸ್ ಮಾಡೋದಿಲ್ಲ, ಕಾಯ್ತಾ ಇರಿ. ಬಟ್ ದಾವಣಗೆರೆಗೆ ಬಂದಾಗ ಮಿಸ್ ಮಾಡಬೇಡಿ. ಅದ್ಭುತವಾದ ನೀವು ಮ- ಆ, ಮಂಡಾಳ ಒಗ್ಗರಣೆ ತಿನ್ಬೋದು, ಮಿರ್ಚಿ ತಿನ್ಬೋದು, ಆಂಬೋಡೆ ಅಂತ ಮಾಡ್ತಾರೆ, ಅದ್ಭುತವಾಗಿರುತ್ತೆ. ನೀವು ಮೂರು ಇಲ್ಲಿ ಟೇಸ್ಟ್ ಮಾಡ್ಬೋದು, ಭಾಳ ಚೆನ್ನಾಗಿರುತ್ತೆ. ಬನ್ನಿ ಒಂದ್ಸಲ ದಾವಣಗೆರೆಗೆ ಬಂದಾಗ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.